ಸಲಾಮು ತೆಟ್ಟು ಸಲಾಮು ವೈಕುಂಠ, ಸಲಾಮು ವೈಕುಂಠ.
ಪ್ರದರ್ಶನದ ನೆಲೆಯಿಂದ ಕಂಡಾಗ ಯಕ್ಷಗಾನ ಒಂದು ಭಿನ್ನತೆಯ ಸೊಗಡಿನ ಸವಿಯನ್ನು ಉಣಬಡಿಸುತ್ತದೆ. ಯಾಕಂದ್ರೆ ಉಳಿದ ಯಾವುದೇ ಒಂದು ಕಲೆ ಇರಲಿ, ಅದಕ್ಕೆ ಅಭ್ಯಾಸ ಅಂತ ಇರ್ತದೆ. ಯಕ್ಷಗಾನ ಆರಂಭಿಕವಾದಂತಹ ಪಾಠದ ಬಳಿಕ ಮತ್ತೆ ಸ್ವಂತಿಕೆ ಇರುವಂಥದ್ದು. ಹಾಡಾಗಲಿ, ನಾಟ್ಯವಾಗಲಿ, ನಡೆಯಾಗಲಿ, ಅರ್ಥಗಾರಿಕೆಯಾಗಲಿ ಒಂದು ಪ್ರಸಂಗವನ್ನು ಪ್ರಸ್ತುತಪಡಿಸುವಲ್ಲಿ ಅವತ್ತು ಕಾರ್ಯಕ್ರಮ ಸಂಘಟಕರು ಕಾರ್ಯಕ್ರಮದ ಬಗೆಗಿನ ನಿರೀಕ್ಷೆಯಿಂದ ಎಲ್ಲೆಲ್ಲಿನ ಕಲಾವಿದರನ್ನು ಹೇಳ್ತಾರೆ. ಅವತ್ತು ಮಾತ್ರ ಅವರು ಸಂಧಿಸುವಂಥದ್ದು. ಆದರೂ ರಂಗದಲ್ಲಿ ಅಭೂತಪೂರ್ವವಾದಂತಹ ಸಂವಾದವನ್ನು ಕೇಳುತ್ತೇವೆ, ಹಾಡನ್ನು ಕೇಳುತ್ತೇವೆ, ಅದಕ್ಕೆ ಜೊತೆಯಾದಂತಹ ಬಡಿತವನ್ನು ಮಿಡಿತವನ್ನು ನಾವು ಕೇಳಿಸಿಕೊಳ್ಳುತ್ತೇವೆ. ಇದು ಯಕ್ಷಗಾನದಲ್ಲಿ ಮಾತ್ರ ಸಾಧ್ಯವಾಗುವಂಥದ್ದು. ಆದ್ದರಿಂದ ಕರಾವಳಿಯ ಹೆಮ್ಮೆಯ ಗಂಡು ಕಲೆ ಅಂತ ಯಕ್ಷಗಾನವನ್ನು ಕರೆದರು. ಅಂತಹ ಒಂದು ಹಾಡಿನ ಗಾನ ರಸಧಾರೆಯನ್ನು, ರಸದೌತಣವನ್ನು ಉಣ್ಣುತ್ತಾ ಇರುವಂತಹ ಈ ಸಂದರ್ಭದಲ್ಲಿ ನಿಜವಾಗ್ಲೂ ಈಗ ಹಾಸ್ಯದ್ದು ಸಲಾಮು ತೆಕ್ಕು ಅಂತ ಹೇಳಿದ್ರು. ನಾನೀಗ ಅವರಿಗೆ ಸಲಾಮು ಕೊಡಬೇಕು ಅಂತ ಇದ್ದೇನೆ. ಯಾಕಂದ್ರೆ ಆಯ್ಕೆ ಬಹಳ ಸುಂದರವಾಗಿದೆ. ಆ ಆಯ್ಕೆಗೆ ನಿಜವಾಗಿಯೂ ನಿಮಗೊಂದು ಸಲಾಮು ನಾನು ಕೊಟ್ಟೇ ಕೊಡ್ತೇನೆ ಖಂಡಿತವಾಗಿ.
ಈ ಹಾಡು ಹಾಗೆ ಇನ್ನೊಂದು ಹಾಡು ವಿಶ್ವಾಸ್ ಭಟ್ರವರು ಸುಭದ್ರ ಕಲ್ಯಾಣದಿಂದ ಆರಿಸಿದ್ದಾರೆ. ಎಲೆ ಎಲೆ ಹಾರುವ ಯಾರ್ಮ್ಯ ನೀನು ಎನ್ನುವಂತಹ ಹಾಸ್ಯದ ರಸದ ಔತಣವನ್ನು ಉಣಬಡಿಸಲಿಕ್ಕಿದ್ದಾರೆ. ಕೇಳಿ ಆನಂದಿಸಿ, ಪ್ರೋತ್ಸಾಹಿಸಿ.
ಎಲೆ ಎಲೆ ಹಾರುವ ಯಾರ ನೀನು, ಹೊಲದೊಳಗೆ ನಾ ಮಾಡ್ತಿ. ಎಲೆ ಎಲೆ ಹಾರುವ ಯಾರ ನೀನು, ಹೊಲದೊಳಗೆ ನಾ ಮಾಡ್ತಿ, ಹೊಲದೊಳಗೆ ನಾ ಮಾಡ್ತಿ. ಎಲೆ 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 ಹಾರುವ ಯಾರ ನೀನು, ಹೊಲದೊಳಗೆ ನಾ ಮಾಡ್ತಿ, ಹೊಲದೊಳಗೆ ನಾ ಮಾಡ್ತಿ, ಹೊಲದೊಳಗೆ ನಾ ಮಾಡ್ತಿ. ಚಳಿ ಮಳೆ ಗಾಳಿಗೆ, ಚಳಿ ಮಳೆ ಗಾಳಿಗೆ, ಚಳಿ ಮಳೆ ಗಾಳಿಗೆ, ಚಳಿ ಮಳೆ ಗಾಳಿಗೆ ಚಲಿಸದೆ ತಲೆ, ಚಲಿಸದೆ ತಲೆ, ಕುಳಿತೆ ಮೇಲಕ್ಕೆ ನೋಡ್ತಿ, ಕುಳಿತೆ ಮೇಲಕ್ಕೆ ನೋಡ್ತಿ, ಕುಳಿತೆ ಮೇಲಕ್ಕೆ ನೋಡ್ತಿ. ಕಳ್ಮಳೆ ಗಾಳಿಗೆ ಚಲಿಸದೆ ತಲೆ, ಕುಳಿತೆ ಮೇಲಕ್ಕೆ ನೋಡ್ತಿ. ಎಲೆ ಎಲೆ ಹಾರುವ ಯಾರ ನೀನು, ಹೊಲದೊಳಗೆ ಮಾಡ್ತಿ, ಹೊಲದೊಳಗೆ ಮಾಡ್ತಿ.